ಹುಡುಗರು ಹುಡುಗರು ನಮ್ಮ ಮನೆಯಲ್ಲಿ ಮನೆಯ ಮೊದಲ ಪಾಠಶಾಲೆ. ನಾವು ಮಕ್ಕಳಿಗೆ ಏನು ಕಲಿಸ್ತೀವಿ ಅದನ್ನ ಕಲಿತಾರ ಅವರು. ಟೀಚರ್ ಕಲಿಸ್ತಾರೋ ಅದು ಸ್ಕೂಲಲ್ಲಿರುವ ಅಕಾಡೆಮಿಕ್ಸು, ಬಟ್ ನೀತಿ ಪಾಠ, ರೂಲ್ಸ್ ಫಾಲೋ ಮಾಡೋದು, ಇದೆಲ್ಲ ಪ್ರತಿಯೊಂದು ಯಾರು ಕಲಿಸ್ಕೊಡ್ಬೇಕು? ಮನೆಗೆ ತಂದೆ ತಾಯಿಗಳು ಕಲಿಸ್ಕೊಡ್ಬೇಕು. ನಾನೇ ಮೊದಲು ಅದನ್ನೆಲ್ಲ ಮಾಡಿದೆ ಅಂದ್ರೆ ನನ್ನ ಮಕ್ಕಳೇನು ಕಲಿತಾರೆ? ಕೆಲವೊಂದು ಸಲ ನೀವು ಗಾಡಿಗಳನ್ನ ಲೈಸೆನ್ಸ್ ಇರಲ್ಲ, ಡಿ ಎಲ್ ಇರಲ್ಲ, ಏನು ಇರಲ್ಲ, ಅಂಥದ್ದೆಲ್ಲ ಯೂಸ್ ಮಾಡ್ತೀರಿ. ಕೆಲವೊಂದು ಸಲ ಇನ್ನೊಂದು ಹೇಳ್ತೀನಿ, ಅದೊಂದು ಈಗ ನಮ್ಮಲ್ಲಿ ಒಂದು ಎರಡು ಮೂರು ಆ ಥರ ಕೇಸ್ಗಳಾಗಿದ್ದಾವೆ. ಏನಾರೇ ನೀವು ಯಾರ್ದಾರೆ ಗಾಡಿ ತಗೊಂತಾ ಇದ್ದೀರಿ ಸೆಕೆಂಡ್ ಹ್ಯಾಂಡು, ನೀವು ಆ ಗಾಡಿ ಸೆಕೆಂಡ್ ಹ್ಯಾಂಡ್ ತಗೊಂಡಾಗ ತೊಂದರೆ ಇಲ್ಲ, ಬಟ್ ನೀವು ಯಾರಿಗಾರ ಮಾರಿದ್ರಂದ್ರ ಆ ಪೇಪರ್ಸ್ ಅವನ ಹತ್ರ ಹೋಗಿ ರಿಜಿಸ್ಟ್ರೇಷನ್ ಅವನ ಹೆಸರಲ್ಲಿ ಆಗೋ ತನಕ ಆ ಗಾಡಿಗೆ ಏನಿಂದ ಅದರಿಂದ ಏನಾರ ಆಯ್ತಂದ್ರೆ ಅದು ನಿನ್ನ ಮೇಲೆ ಬರ್ತದೆ. ಯಾಕಂದ್ರೆ ಅವ ಓನರ್ಶಿಪ್ ತಗೊಳ್ಳೋ ತನಕ ಆ ಗಾಡಿ ಓನರ್ ನೀನು. ಅವ ಏನಾರ ಅದ್ರಾಗ ಎಲ್ಲೋ ಹೋಗಿ ಕಳ್ತನ ಮಾಡ್ದ, ಎಲ್ಲೋ ಹೋಗಿ ಏನೋ ಮಾಡ್ದ, ಯಾವುದೋ ಕೇಸಲ್ಲಿ ಸಿಕ್ಕೊಂಡಂದ್ರೂ ನೀವ್ ಯಾರು ಇರ್ತಿರಲ್ಲ ನಿಜವಾದ ಓನರು ನಿಮ್ಮ ಮೇಲೆ ಬರ್ತದೆ. ಅದೇ ರೀತಿ ತಗೊಂಡಾಗೂ ಸಹ ಇನ್ ಕೇಸ್ ಮಾಡಿ ಬರಲಿ, ಕೇಸ್ ಬೀಳೋದು ತಂದೆ ತಾಯಿ ಮೇಲೆ. ಸೊ ಯಾವುದೇ ಕಾರಣಕ್ಕೆ ಆ ಥರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅದರಲ್ಲಿ I M V ಕೇಸಲ್ಲಿ ಹೆಂಗಿದೆ ಅಂದ್ರೆ, ಆ ಥರ ಏನ್ರ ಕೇಸ್ ಬಿತ್ತಂದ್ರೆ ನೀವು ಗಾಡಿ ಮಾರಿ ಇನ್ನೊಂದು ಗಾಡಿ ತಗೊಂಡು ಅಷ್ಟು ಬಂದ್ರು ಅದ್ರ ಮೇಲೆ ಫೈನ್ ಕಟ್ಟಕ್ ಹೋಗುದಿಲ್ಲ. ಸೊ ಅದ್ರ ಸಲುವಾಗಿ ಸ್ವಲ್ಪ ಆದಷ್ಟು ನಮ್ಮ ಬಸವನ ಬಾಗೇವಾಡಿ ಜನರು ಜಾಸ್ತಿ ಜಾಸ್ತಿ ರೂಲ್ಸ್ ಅನ್ನ ಫಾಲೋ ಮಾಡ್ರಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ರಿ. ಫೈನ್ ಹಾಕೋದು ಬಳತಲ್ಲ, ಅಥವಾ ಪೊಲೀಸರು ಅಲ್ಲೇನೋ ಫೈನ್ ಹಾಕ್ತಾ ಇದಾರಂತ ರೂಲ್ಸ್ ಫಾಲೋ ಮಾಡೋದು ಬೇಡ. ಇದು ಫೈನ್ ಎದಕ್ಕಂದ್ರೆ ಮುಂದೊಂದು ದಿವಸ ಇದನ್ನ ಕಂಟಿನ್ಯೂಸ್ ಈ ತರ ಒಂದು ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ಮುಂದೊಂದು ದಿವಸ ನಮ್ಮ ಎಲ್ಲಾ ಜನರು ಎಲ್ಲ ರೂಲ್ಸ್ ಫಾಲೋ ಮಾಡಕತ್ತಿರಂದ್ರೆ ಅವಾಗ ಈ ರೂಲ್ಸ್ ಫೈನ್ ಹಾಕೋದು ಹೋಗ್ಬಿಡ್ತೈತಿ. ಬಟ್ ನಾವು ಮಾಡ್ತಾ ಇಲ್ಲ, ಅದಕ್ಕಿನ್ನ ಕಂಟಿನ್ಯೂ ಆಗ್ತಾ ಇದೆ ಅದು. ಸೊ ಅದು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಕೋವಿಡ್ ಬಂದಿತ್ತಲ್ಲ, ಅದರಲ್ಲಿ ಇಡೀ ನಮ್ಮ ದೇಶದಲ್ಲಿ ಸತ್ತವರ ಸಂಖ್ಯೆ ಒಂದು ನಾಲ್ಕು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಇರೋದು. ಬಟ್ ಪ್ರತಿ ವರ್ಷ ರೋಡ್ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾ ಇರೋರು ಒಂದ್ ಲಕ್ಷದ ಅರವತ್ತು ಸಾವಿರ, ಒಂದ್ ಲಕ್ಷದ ಐವತ್ತು ಸಾವಿರ. ಬಟ್ ಅದು ಯಾರಿಗೂ ನೋಟಿಸ್ ಆಗ್ತಾ ಇಲ್ಲ. ಕೋವಿಡ್ದಲ್ಲಿ ಅಷ್ಟು ಜನ ಸತ್ರು ಅಂತ ನಾವೆಲ್ಲರಿಗೂ ಮಾತಾಡ್ತೀವಿ, ಬಟ್ ಪ್ರತಿ ವರ್ಷ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾ ಇದ್ದಾರೆ. ಅದರಲ್ಲೂ ಆಕ್ಸಿಡೆಂಟ್ ಮೇಜರ್ಲಿ ಎದರ ಎದರ ಸಲುವಾಗಿ ಸಾಯ್ತಾ ಇದ್ದಾರೆ? ಒಂದು ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡೋದು. ನಾರ್ಮಲ್ ಆಗಿ ಒಂದು ನನ್ನ ಮಗ ನನ್ನ ಮಾತು ಕೇಳಕ್ ಕೇಳಂಗಿಲ್ಲ, ನಾವು ನಮ್ಮ ತಂದೆ ಮಾತು ಕೇಳಂಗಿಲ್ಲ ಅಂತಂದ್ರೆ ಆ ಒಂದು ಮಷಿನ್ ನಮ್ಮ ಮಾತು ಕೇಳುತ್ತಾ? ಮತ್ತೆ ಹಂಗಂಗಿದ್ದಾಗ ಕುಡಿದು ಅನ್ಕಂಟ್ರೋಲ್ ಇದ್ರೆ ನಮ್ಮ ಮಾತು ಎಲ್ಲಿ ಕೇಳ್ತೈತೆ ಅದು?
ಆಮೇಲೆ ಈ ಗಾಡಿಗಳು ಹೊಡೆಯೋರಲ್ಲಿ ಎಲ್ಲರೂ ಯೂಶುವಲಿ ಯಾರು? ಮನೆಗೆ ಯಾರೋ ಕೆಲಸ ಮಾಡೋರೆ, ಮನೆಗೆ ಒಂದೇನೋ ಒಂದು ಆಸರೆ ಆಗಿರೋರೆ, ಅದ್- ಅಂದ್ರೆ ಏನಾರು ತಂದು ಮನೆಗೆ ದುಡ್ದು ತಂದು ಹಾಕೋರೇನೆ, ಉಳಿದವ್ರು ಯಾರು ಮಾಡಲ್ಲ. ಸೊ ಮತ್ತೆ ಆ ರೀತಿ ಮಾಡುವವರೆಲ್ಲರೂ ರಸ್ತೆ ಅಪಘಾತದಲ್ಲಿ ಏನಾದ್ರು ಪ್ರಾಣ ಕಳೆದುಕೊಂಡ್ರೆ ಪೂರ್ತಿ ಮನೆ ಅನಾಥ ಆಗಿಬಿಡ್ತದೆ. ಎರಡನೇದು,
ಮೇಜರ್ ಕನ್ಸರ್ನ್ಸ್ ಇತ್ತೀಚಿನ ಕಾಲದಲ್ಲಿ ಮೇಜರ್ ಕನ್ಸರ್ನ್ಸ್ ಇದೆ. ಸೊ ಹೀಗಾಗಿ ನಾವು ಮತ್ತು ಇವತ್ತಿನ ಯುವಕರ ದಿನ ಸ್ವಾಮಿ ವಿವೇಕಾನಂದ ಜಯಂತಿ ಯುವಾಗಿ ಯುವಕರೆಲ್ಲ ಏನು ಇದು ಮಾಡ್ಬೇಕಂತಂದ್ರೆ ಎಲ್ಲರೂ ಟೀಮ್ ವರ್ಕ್ ಮಾಡಿಕೊಂಡು ಪ್ರತಿದಿನ ಪ್ರತಿ ವರ್ಷ ಏನಾಗುತ್ತೋ ಈ ಸಾವಿನ ಸಂಖ್ಯೆಯನ್ನು ಅಥವಾ ರಸ್ತೆ ಅಪಘಾತ ರಸ್ತೆ ಅಪಘಾತವನ್ನು ತಡೆಗಟ್ಟಲು ನಾವೆಲ್ಲರ ಒಗ್ಗಟ್ಟಿನಿಂದ ಹೋರಾಡುವ ಅವಶ್ಯಕತೆ ಇದೆ. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಏನೋ ಒಂದು ಕೈಕಾಲು ಮುರಿತವ್ರು ಡೆತ್ ಆದಂದ್ರೆ ಅವನ ಒಂದು ಬ್ಯಾಕ್ ಬೋನ್, ಕುಟುಂಬದ ಬ್ಯಾಕ್ ಬೋನ್ ಏನಾಗುತ್ತೆ, ಪೂರ್ತಿ ಹೋಗ್ಬಿಡುತ್ತೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ದೇವೆ ನೀವೆಲ್ಲ ಹಾಸ್ಪಿಟ್ಲಲ್ಲಿ, ಮಾರ್ಚರಿ ರೂಮಲ್ಲಿ ಮುಂದೆ ನೋಡಕ್ಕೆ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ಅಳುವುದೆಲ್ಲ ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಹಲವಾರು ಸ್ಪೀಡ್ ಓಡೋದನ್ನ ಒಂದೆರಡು ಹುಡುಗರು ಸ್ಪಾಟ್ ಇದು ಅದು ಅದು ಪೂರ್ತಿ ಸುಮ್ಮನೆ ಅನಾವಶ್ಯಕವೆಲ್ಲನೂ ಸ್ಪೀಡ್. ಇವೆಲ್ಲ ಕಾರಣದಿಂದ ನೀವೆಲ್ಲ ನಾವೆಲ್ಲ ಸೇರ್ಕೊಂಡು ಇವತ್ತೊಂದು ಬೈಕ್ ರ್ಯಾಲಿ ಮಾಡೋದ್ರ ಮೂಲಕ ಎಲ್ಲರಿಗೆ ಒಂದು ಸಂದೇಶ ನೀಡಬೇಕು. ಏನಂತ, ರಸ್ತೆಯ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಬೇಕು. ಹೆಲ್ಮೆಟ್ ಇದು ನಮ್ಮ ಪ್ರೊಟೆಕ್ಟಿವ್ ಆಗಿ ಹೇಗೆ ಮೊಬೈಲ್ ನಾವು ಯೂಸ್ ಮಾಡ್ತೇವೆ, ಮೊಬೈಲ್ ಅತ್ಯವಶ್ಯಕ ಹಾಗೂ ನಮ್ಮ ಹೆಲ್ಮೆಟ್. ಯಾವುದೇ ಮನೆಯಿಂದ ಹೋಗೋಕ್ಕಿಂತ ಮುಂಚೆ ಹೆಲ್ಮೆಟ್ ತಗೊಂಡೆ ಹೋಗಿ ಬೈಕ್ ಯೂಸ್ ಮಾಡುವಾಗ ಹೆಲ್ಮೆಟ್ ತಲೆಯಲ್ಲಿ ಇರಬೇಕು. ಯಾಕಂದ್ರೆ ಹೆಲ್ಮೆಟ್ ನಮ್ಮ ರಕ್ಷಣಾ ಕವಚ. ನಾವು ಉಳಿದ್ರೆ ನಮ್ಮ ಮುಂದಿನ ನಮ್ಮ ಕುಟುಂಬ ಉಳಿದಂತೆ, ಅಥವಾ ನಾನಿದ್ರೆ ಮುಂದಿಂದೆಲ್ಲ ಇದ್ದಂತೆ. ನಾನೇ ಇರದೇ ಇದ್ರೆ, ನನಗೆ ಏನಾದಿದ್ರೆ ಎಲ್ಲ ನಾ ಏನು ಮಾಡ್ತೀನಿ, ಗಳಿಸ್ತೀನಿ, ಇದು ಮಾಡ್ತೀನಿ, ಎಲ್ಲ ನಶ್ವರ. ಸೊ ಒಂದು ತಾಸು ಲೇಟ್, ಮನೆಗೆ ಲೇಟಾಗಿ ಹೋಗ್ತೇವೆ ಅಂತಂದ್ರೆ ಏನಾಗುತ್ತೆ, ಮನೆಯಲ್ಲಿ ಹತ್ತು ಸಲ ಫೋನ್ ಬರ್ತೇವೆ. ಒಂಬತ್ತಕ್ಕೆ ಬರುವಂಥ ವ್ಯಕ್ತಿ ಹತ್ತು ಗಂಟೆಗೆ ಬರ್ತಾನೆ ಅಂತಂದ್ರೆ ಏನಾಗುತ್ತೆ, ಹತ್ತು ಸಲ ಫೋನ್ ಮಾಡ್ತಾರೆ, ಎಲ್ಲಿದೆಯಾ ಎಲ್ಲಿದೆಯಾ, ಯಾಕೆ ಲೇಟ್ ಆಯಿತು ಅಂತ ಕೇಳ್ತಾರೆ. ಸೊ ಪರ್ಮನೆಂಟ್ ನೀವು ಇಲ್ಲ ಅಂತಂದ್ರೆ ಯಾಕೆ ಇದು ಮೇಜರ್ ಅಂತಂದ್ರೆ ಸಾವಿನ ಸಂಖ್ಯೆ ಜಾಸ್ತಿ ಆಗೋದೇ ಹೆಡ್ ಇಂಜುರಿಂದ. ಸಾವಿನ ಜಾಸ್ತಿ ಅತಿ ಹೆಚ್ಚು ಸಾವಿಗೆ ಆಗೋದೇ ಹೆಡ್ ಇಂಜುರಿಂದ. ಅದಕ್ಕೆ ಸ್ಟಾರ್ಟ್ ಮಾಡೋಣ.